ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ಪ್ರತಿಯೊಬ್ಬರೂ ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ: ಶಾಸಕ ಪಿ.ರವಿಕುಮಾರ್. ಜಿಲ್ಲೆಯಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ "ಕನ್ನಡಕ್ಕಾಗಿ ಓಟ' ಎಂಬ ಘೋಷವಾಕ್ಯದೊಂದಿಗೆ ಮ್ಯಾರಥಾನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಎಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್ ರವರು ತಿಳಿಸಿದರು. ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಏರ್ಪಡಿಸಲಾಗಿರುವ "ಕನ್ನಡಕ್ಕೆ ಓಟ' ಮ್ಯಾರಥಾನ್ ಕಾರ್ಯಕ್ರಮದ ಟೀ ಶರ್ಟ್ ಬಿಡುಗಡೆ ಮಾಡಿ ಮಾತನಾಡಿದರು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ "ಕನ್ನಡಕ್ಕಾಗಿ ಓಟ' ಮ್ಯಾರಥಾನ್ ಅನ್ನು ಡಿಸೆಂಬರ್ 17 ರಂದು ಬೆಳಿಗ್ಗೆ 7 ಗಂಟೆಗೆ ಮ್ಯಾರಥಾನ್ ಸ್ಪರ್ಧೆಯನ್ನು ನಗರದ ಸರ್.ಎಂ.ವಿಶ್ವೇಶ್ವರಯ್ಯ ಕ್ರೀಡಾಂಗಣದಿಂದ ಸಮ್ಮೇಳನ ನಡೆಯುವ ಸ್ಥಳ ಸ್ಯಾಂಜೊ ಆಸ್ಪತ್ರೆ ಹಿಂಭಾಗದವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಈ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ಎಂದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕುಡಿಯುವ ನೀರು, ಬಿಸ್ಕೆಟ್ ವ್ಯವಸ್ಥೆ ಮಾಡಲಾಗಿದೆ. ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ, ವೈದ್ಯರ ತಂಡ ಸೇರಿದಂತೆ ಎಲ್ಲಾ ಸಕಲ ಸಿದ್ದತೆಯನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ ಎಂದು ತಿಳಿಸಿದರು. ಆರೋಗ್ಯಕ್ಕಾಗಿ ಓಡಿ: ನಿಮ್ಮ ಆರೋಗ್ಯವನ್ನು ನೀವೇ ವೃದ್ಧಿಸಿಕೊಳ್ಳಬೇಕು. ಅದಕ್ಕಾಗಿಯಾದರೂ ಓಡಬೇಕು. ಸಾರ್ವಜನಿಕರು ಸಂತೋಷದಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಎಂದರು. ಜಿಲ್ಲಾಧಿಕಾರಿ ಡಾ. ಕುಮಾರ್ ರವರು ಮಾತನಾಡಿ, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು 2024 ಡಿಸೆಂಬರ್ 20, 21 ಮತ್ತು 22ರಂದು ಮಂಡ್ಯ ಜಿಲ್ಲೆಯಲ್ಲಿ ಸಂಘಟಿಸಲಾಗುತ್ತಿದ್ದು, ಸಮ್ಮೇಳನವನ್ನು ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಎಲ್ಲರೂ ಒಟ್ಟಾಗಿ ಸೇರಿ ಆಚರಣೆ ಮಾಡಬೇಕು ಎಂದು ಹೇಳಿದರು. ಸ್ಪರ್ಧೆಯಲ್ಲಿ ಸುಮಾರು 35ರಿಂದ 40 ಸಾವಿರದವರೆಗೂ ಜನರು ಭಾಗವಹಿಸಬೇಕು. ಕಾರ್ಯಕ್ರಮದ ಉದ್ಘಾಟನೆಗೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಆಗಮಿಸಲಿದ್ದು, ಅವರೊಡನೆ ವಿನಯ್ ಗುರೂಜಿ ಹಾಗೂ ಚಲನಚಿತ್ರ ನಟ ನಟಿಯರು ಕೂಡ ಆಗಮಿಸಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂ.ವಿ. ಪ್ರಕಾಶ್, ನಾಗೇಶ್, ಮೂಡಾ ಅಧ್ಯಕ್ಷ ನಹೀಂ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ. ಮೋಹನ್, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವ ಕಾರ್ಯದರ್ಶಿ ವಿ. ಹರ್ಷ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅವ್ರ ಜೊತೆ ಮತ್ತೋರ್ವ ಗುರೂಜಿಗಳಾಗಿರುವಂತಹ ವಿನಯ್ ಗುರೂಜಿಗಳು ಆಗಮಿಸ್ತಾ ಇದ್ದಾರೆ. ಮತ್ತೆ ಖ್ಯಾತ ಫಿಲಂ ಆಕ್ಟರ್ ಆಗಿರುವಂತಹ ಡಾಲಿ ಧನಂಜಯ್ ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ನೀನಾಸಂ ಸತೀಶ್ ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ಸಪ್ತಮಿ ಗೌಡ, ಕಾಂತಾರ ಚಲನಚಿತ್ರದ ಏನು ನಟಿ ಇದ್ದಾರೆ, ಅವರು ಆಗಮಿಸ್ತಾ ಇದ್ದಾರೆ. ಮತ್ತೆ ಭಾವನವರು ಆಗಮಿಸ್ತಾ ಇದ್ದಾರೆ. ಇವೆಲ್ಲರೂ ಕೂಡ ಸ್ವತಃ ಮಾನ್ಯ ಶಾಸಕರೇ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಅವರನ್ನು ಒಪ್ಪಿಸಿ ಕರೆಸ್ತಾ ಇರೋಂಥದ್ದು. ಹಾಗಾಗಿ ಅವರೆಲ್ಲರೂ ಕೂಡ ಭಾಗಿಯಾಗ್ತಾ ಇರೋದ್ರ ಹಿನ್ನೆಲೆಯಲ್ಲಿ ಮತ್ತೆ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋ ಮೂಲಕ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಶಾಸಕರನ್ನು ವಿನಂತಿ ಮಾಡ್ಕೊಂಡಿದ್ದೇವೆ. ಮಾನ್ಯ ಶಾಸಕರು ಕೂಡ ಇರ್ತಾರೆ, ಸಾಹಿತ್ಯ ಪರಿಷತ್ತಿನ ಡಾಕ್ಟರ್ ಮಹೇಶ್ ಜೋಶಿ ಅವರು ಇರ್ತಾರೆ, ನೀರಜ್ ಸಿಲಿಂಗ್ ಅವರು ಇರ್ತಾರೆ, ಎಲ್ಲ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಎಲ್ಲರೂ ಇರ್ತಾರೆ. ಇದರ ಉದ್ದೇಶ ಇಷ್ಟೇ, ಎಲ್ಲರೂ ಸೇರಿ ನಾವು ಕನ್ನಡಕ್ಕಾಗಿ ಓಟ ಅನ್ನುವಂಥ ಪರಿಕಲ್ಪನೆಯಲ್ಲಿ ನಾವು ಒಂದು ಮ್ಯಾರಥಾನ್ ಮಾಡಿದ್ರೆ ಜಾಗೃತಿ ಆಗುತ್ತೆ. ಮನೆ ಮನೆಯಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನುವಂಥದ್ದು ನಮ್ಮ ಒಂದು ಉದ್ದೇಶ. ಈಗಾಗಲೇ ಪ್ರತಿ ಮನೆಗಳಲ್ಲೂ ಕೂಡ ಮನೆ ಮನೆಗಳಲ್ಲಿ ಕನ್ನಡದ ಬಾವುಟ ಅನ್ನುವಂಥದ್ದು ಕೂಡ ನಾವು ಮೊನ್ನೆ ಮಾಡಿದ್ವಿ. ಅದರದ್ದು ನೇತೃತ್ವವನ್ನು ಮಾನ್ಯ ಶಾಸಕರು ಕೂಡ ವಹಿಸಿಕೊಂಡಿದ್ರು. ಒಟ್ಟಾರೆಯಾಗಿ ನಾವು ಇಷ್ಟೊಂದು ಆಸಕ್ತಿಯನ್ನು ತೆಗೆದುಕೊಂಡು ಕ್ರಿಯಾತ್ಮಕವಾಗಿ ಮಾಡ್ತಾ ಇರೋಂಥ ಉದ್ದೇಶ, ಇದು ನಮ್ಮ ಮನೆಯ ಹಬ್ಬ, ನಮ್ಮೆಲ್ಲರ ಹಬ್ಬ. ಹಾಗಾಗಿ ದಯಮಾಡಿ ಎಲ್ಲ ಸಾರ್ವಜನಿಕರು, ಎಲ್ಲ ಕನ್ನಡಿಗರು, ಇದು ಕನ್ನಡಿಗರ ಹಬ್ಬ, ಎಲ್ಲ ಕನ್ನಡಿಗರು ಕೂಡ ಭಾಗಿಯಾಗಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ.
ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧಿವೇಶನ ಒಂದು ದಿನ ಸರ್ಕಾರ ಮೊಟಕುಗೊಳಿಸಿ 19ಕ್ಕೆ ಅಧಿವೇಶನವನ್ನು ಮುಗಿಸಿ 20ನೇ ತಾರೀಕು ಎಲ್ಲರೂ ಭಾಗಿಯಾಗಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಕೂಡ 20ನೇ ತಾರೀಕು ಅದರ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಇದರ ಅವೇರ್ನೆಸ್ ಎಲ್ಲ ಕಡೆ ಇರಬೇಕು ಅಂತೇಳಿ ಮಂಡ್ಯದ ನಗರದಲ್ಲಿ 20,000 ಮನೆಗಳ ಮೇಲೆ ಬಾವುಟವನ್ನು ಆರಿಸ್ಬೇಕು ಅಂತ ಒಂದು ಸಂಕಲ್ಪವನ್ನ ನಾವು ಕೈಗೊಂಡ್ವಿ. ಅದೇ ರೀತಿ ಇವತ್ತು ಆಲ್ಮೋಸ್ಟ್ 60% ಮನೆಗಳ ಮೇಲೆ ಆರ್ತಾ ಇದೆ, ಇನ್ನೂ ಕಟ್ತಾ ಇದ್ದಾರೆ. ಮತ್ತೆಲ್ಲ ಮಂಡ್ಯ ನಗರ ಶೃಂಗಾರಗೊಳ್ತಾ ಇದೆ. ಲೈಟ್ ಕಂಬ 25 ವರ್ಷದಿಂದ ಆಗಿರಲಿಲ್ಲ, ಲೈಟ್ ಕಂಬ ಇವತ್ತು ಬಣ್ಣ ಪೇಂಟಿಂಗ್ ನಡೀತಾ ಇದೆ. ಕಾರೆಮನೆ ಅಲ್ಲ, ಶ್ರೀನಿವಾಸಪುರ ಗೇಟಲ್ಲಿ 30 ವರ್ಷ ಆಗಿತ್ತು ರಸ್ತೆ ಆಗಿ. ನಾನು ನಿನ್ನೆ ಸತತ 6 ಗಂಟೆಗಳ ಕಾಲ ನಿಂತು ರಸ್ತೆಯನ್ನ ಮಾಡಿದ್ವಿ, ಯಾರಿಗೂ ಬರೋರಿಗೆ ತೊಂದರೆ ಆಗಬಾರ್ದು ಅಂತೇಳಿ. ಮತ್ತೆ ಎಲ್ಲ ಸಿದ್ಧತೆಗಳನ್ನ ಕನ್ನಡಕ್ಕಾಗಿ ಓಟ ಎಂಬ ವೇದವಾಕ್ಯದೊಂದಿಗೆ, ಘೋಷವಾಕ್ಯದೊಂದಿಗೆ ನಾವೆಲ್ಲ ರೆಡಿಯಾಗಿದ್ದೀವಿ. ಬೆಳಗ್ಗೆ 6 ಗಂಟೆಗೆ ಎಲ್ಲರೂ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಗ್ಯಾದರ್ ಆಗಬೇಕು ಅಂತ ಕೇಳ್ಕೊಳ್ತೀವಿ. 7 ಗಂಟೆಗೆ ಕರೆಕ್ಟಾಗಿ ಉಸ್ತುವಾರಿ ಸಚಿವರು, ಸ್ವಾಮೀಜಿಗಳು, ಚಿತ್ರನಟರು ಇದನ್ನ ಇನಾಗ್ರೇಟ್ ಮಾಡ್ತಾರೆ. 7 ಅಂದ್ರೆ ಶಾರ್ಪ್ 7ಕ್ಕೆ ಇನಾಗ್ರೇಟ್ ಆಗುತ್ತೆ. 7 ಅಂತ 7:30 ಆಗ್ಬೋದು, 8 ಆಗ್ಬೋದು ಅನ್ನೋ ಥರ ಭಾವನೆ ಬೇಡ. 7 ಅಂದ್ರೆ 7ಕ್ಕಾಗೆ ಆಗುತ್ತೆ. ನೀವೆಲ್ಲ 6 ಗಂಟೆಗೆ ಬನ್ನಿ. ಅಲ್ಲಿ 3 ಸ್ಟಾಲ್ ತೆಗೆದಿರ್ತೀವಿ. L, XL, XXL T shirt ಅನ್ನ ಉಚಿತವಾಗಿ ಅಲ್ಲಿ ಕೊಡ್ತೀವಿ. ಅಲ್ಲೇ ಬೋರ್ಡ್ ಹಾಕಿರ್ತೀವಿ, ಎಲ್ಲವರು ಎಲ್ಲಲ್ಲಿ ಕಲೆಕ್ಟ್ ಮಾಡ್ಕೊಬೋದು. XL ಅವರು XL ಅಲ್ಲಿ ಕಲೆಕ್ಟ್ ಮಾಡ್ಕೊಬೋದು, XXL ಅವರು XXL ಅಲ್ಲಿ ಕಲೆಕ್ಟ್ ಮಾಡ್ಕೊಬೋದು. ಮತ್ತೆ ನಮ್ಮ DC ಅವರು ಮುತುವರ್ಜಿ ವಹಿಸಿ 5 ಕಡೆ ಮ್ಯೂಸಿಕ್ ಅನ್ನ ಹಾಕಿರ್ತೀವಿ. ಒಂದು ಮಾಮೂಲಿ ಗ್ರೌಂಡ್ ಅಲ್ಲಿ ಇರುತ್ತೆ, ಅದನ್ನ ಬಿಟ್ಟು ಸಂಜಯ್ ಸರ್ಕಲ್ಲು, ಹಾಸ್ಪಿಟ್ಲು ಆಚೆ ಕಡೆ, ಪದ್ಮಶ್ರೀ ಹೋಟ್ಲ್ ಹತ್ರ, ಇನ್ನೊಂದು ಕಾಲೇಜ್ ಹೆಸರು ಮಾಂಡವ್ಯ ಕಾಲೇಜ್ ಮುಂಭಾಗ. ಮತ್ತೆ ಫಿನಿಶಿಂಗ್ ಅಲ್ಲಿ ಮ್ಯೂಸಿಕ್ ಇರುತ್ತೆ, ಅಲ್ಲಿ ಕನ್ನಡ ಹಾಡನ್ನ ಕರೋಕೆಯಲ್ಲಿ ಹಾಡ್ತಾರೆ. ಮತ್ತೆ ನೀರಿನ ವ್ಯವಸ್ಥೆ, ಬಿಸ್ಕೆಟ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಲ್ಲಲ್ಲಲ್ಲಿ ನಾವು ಟೇಬಲ್ ಹಾಕಿ ಉಚಿತವಾಗಿ ನೀರು ಕೊಡುವಂತ ಮಾಡಿದ್ದೀವಿ. ಮತ್ತೆ ವೈದ್ಯರ ತಂಡ ಇರುತ್ತೆ, ಪೊಲೀಸ್ ಬಂದೋಬಸ್ತ್ ಇರುತ್ತೆ. ಎಲ್ಲ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ. ಯಾವುದೇ ರೀತಿಯ ಲೋಪ ಆಗದಾಗೆ ಸಾರ್ವಜನಿಕರು ಬಹಳ ಸಂತೋಷದಿಂದ ಇದರಲ್ಲಿ ಭಾಗಿಯಾಗಬೇಕು. ತಮ್ಮ ದೈಹಿಕ ಶಕ್ತಿಯನ್ನ, ಆರೋಗ್ಯವನ್ನ ಈ ಮೂಲಕ ಪ್ರದರ್ಶನ ಮಾಡಬೇಕು. ನಾವು ಫಿಟ್ ಇದೀವ ಅನ್ನೋದು ಮಂಗಳವಾರ ಬೆಳಿಗ್ಗೆ ಗೊತ್ತಾಗ ಓಡ್ಬೇಕಲ್ಲ. ನಾವು ಫಿಟ್ ಇದೀವಿ ಅಂತ ನಮಗೆ ನಾವೇ ಅನ್ಕೊಂಡ್ಬಿಟ್ರೆ ಆಮೇಲೆ ಆಗಲ್ಲ ಅಂತ ಎಲ್ಲರೂ ಆರೋಗ್ಯಕ್ಕಾಗಿ ಓಡಿ ಅಂತ.